ಚಕಿತ ಸುಂದರ ಸ್ತ್ರೀಯರಿರೋತೀರೆ ಆ ಚಕಿತ ಸುಂದರ ಸ್ತ್ರೀಯರಿರೋತಿರೆ, ಚಕಿತ ಸುಂದರ ಸ್ತ್ರೀಯರಿರೋತಿರೆ, ವಿಕಸಿತದ ಸುಖ ಸ್ವಪ್ನದೊಂದದಿ ಬಕುತರ ರಜನಿ ಅಂದು ತೋರಲು ರುದ್ರಕೋಪ. ಎದ್ದು ದೇಶಗಳನ್ನು ನೋಡುತ್ತ ಎದ್ದು ನಾಲ್ದೆಸೆಗಳನ್ನು ನೋಡುತ್ತ, ನಾಲ್ದೆಸೆಗಳನ್ನು ನೋಡುತ್ತ ಮಾದ್ರಭೂವರ ಕಂಡ, ಮಾದ್ರಭೂವರ ಕಂಡ, ಭೂವರ ಕಂಡ, ಭೂವರ ಕಂಡ. ಸತಿಯರ ಮಧ್ಯದೊಳು ಸೀತ ಹಿಮಕರನ ತೆರವಿದ್ದ ವದನ, ಸತಿಯರ ಮಧ್ಯದೊಳು ಸೀತ ಹಿಮಕರನ ತೆರವಿದ್ದ ವದನ. ಸತಿಯರ ಮಧ್ಯದೊಳು ಸೀತ ಹಿಮಕರನ ತೆರವಿದ್ದ ವದನ.
ಆಯಾಸಗೊಂಡ ಪರಿಣಾಮವೇ ಏನು?
ಓ,
ಮರದ ಬೇರಿಗೆ ತಲೆಯೊಡ್ಡಿದ ತಕ್ಷಣದಲ್ಲಿ ನಿದ್ರಾದೇವಿಯನ್ನು ಆಲಂಗಿಸಿದ್ದೇ ನನಗೆ ಗೊತ್ತಾಗ್ಲಿಲ್ಲ. ಒಳ್ಳೆ ಸ್ವಪ್ನ ಹೋಯ್.
ಒಳ್ಳೆ ಸ್ವಪ್ನ.
ಹೌದಪ್ಪ, ಒಳ್ಳೆ ಕನಸು.
ಯಾವ ಸ್ವಪ್ನ ಮಾರ್ರೆ?
ಅನೇಕ ಅನೇಕ ಹೆಣ್ಮಕ್ಳೆಲ್ಲ ಹೂಗಳನ್ನು ಕೊಯ್ದುಕೊಂಡು ಬಂದು ನನ್ನ ಹತ್ತಿರವೇ ಬಂದ ಹಾಗಾಯ್ತು.
ಹೆಣ್ಮಕ್ಳು ಹೆಣ್ಮಕ್ಳು
ಕೊಯ್ದುಕೊಂಡು ಬಂದಂತಹ ಹೂವನ್ನು ನನ್ನ ಮೈ ಮೇಲೆ ಎರಚಿದ ಹಾಗೆ.
ಏ ದೇವ್ರೆ,
ಒಳ್ಳೆ ನಿದ್ದೆಯಲ್ಲಿ ಆ ಸ್ವಪ್ನ ಬಿತ್ತಲ್ವ? ಕಣ್ಬಿಟ್ಟು ನೋಡ್ತೇನೆ, ಇದು ಕನಸಲ್ಲ, ಇದು ನನಸು.
ಮತ್ತೆ ಕನಸು ನನಸಾಯಿತೆ?
ಹೌದಪ್ಪ.
ಸಾವಿರ ಸಾವಿರ ನಕ್ಷತ್ರಗಳ ಮಧ್ಯದಲ್ಲಿ ಚಂದ್ರಮನೊಬ್ಬ ಶೋಭಿಸಿದ ಹಾಗೆ ಶೋಭಿಸ್ತಾ ಇದ್ದಾಳಲ್ಲ, ಯಾರಿರ್ಬಹುದು? ಯಾಕೆ ಬಂದಿರ್ಬೋದು? ಆಹಾ ಆಹಾ.
ತರುಣಿ ಯಾರಿವಳು ಮೋಹಿನಿ ರಂಭೆ ದಯತ್ತ ನಿನ್ನತ್ತ ತ ತ ನಿನ್ನ ತಾತೈ ನಿನ್ನ ತಾತೈ ನಿನ್ನ ತಾತೈ. ತರುಣಿ ಯಾರಿವಳು ಮೋಹಿನಿ ರಂಭೆ. ತರುಣಿ ಯಾರಿವಳು ಮೋಹಿನಿ ರಂಭೆ, ಮೋಹಿನಿ ರಂಭೆ. ಹೋ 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 ಸುರನಾರಿಯರ ದಿಕ್ಕರೀಪ ಬೊಂಬೆ,
ಓಹೋ.
ಸುರನಾರಿಯರ ದಿಕ್ಕರಿಪ ಬೊಂಬೆ. ಓ ಹೋ ಸುರನಾರಿಯರ ಸುರನಾರಿಯರ ದಿಕ್ಕರಿಪ ಬೊಂಬೆ, ದಿಕ್ಕರಿಪ ಬೊಂಬೆ. ತರುಣಿ ಯಾರಿವಳು ಮೋಹಿನಿ ರಂಭೆ, ಮೋಹಿನಿ ರಂಭೆ, ಮೋಹಿನಿ ರಂಭೆ. ಓಹೋ ಸುರನಾರಿಯರ ದಿಕ್ಕರಿ ಬೊಂಬೆ, ಸುರನಾರಿಯರ ದಿಕ್ಕರಿ ಬೊಂಬೆ. ಓಹೋ ಸುರನಾರಿಯರ ದಿಕ್ಕರಿ ಬೊಂಬೆ, ದಿಕ್ಕರಿ ಬೊಂಬೆ, ದಿಕ್ಕರಿ ಬೊಂಬೆ.
ದರೆಯೊಳ್ ಕಾಮನ ರಾಣಿ ರತಿಯಂತೆ, ದರೆಯೊಳ್ ಕಾಮನ ರಾಣಿ ರತಿಯಂತೆ, ಆರತಿಯಂತೆ, ಬಲು ತೆರದ ಸೊಬಗ ತೋರ್ಪಳಿ ಕಾಂತೆ, ಬಲು ತೆರದ ಸೊಬಗ ತೋರ್ಪಳು ಕಾಂತೆ. ದರೆಯೋಳ್ ಕಾಮನ ರಾಣಿ ರತಿಯಂತೆ, ಬಲು ತೆರದ ಸೊಬಗ ತೋರ್ಪಳು ಕಾಂತೆ, ಬಲು ತೆರದ ಸೊಬಗ, ಬಲು ತೆರದ ಸೊಬಗ ತೋರ್ಪಳು ಕಾಂತೆ. ತರುಣಿ ಯಾರಿವಳು ಮೋಹಿನಿ ರಂಭೆ. ಶಚಿದೇವಿ ಅಲ್ಲ ನೋಡಲು ಪೂರ್ಣ, ಶಚಿದೇವಿ ಅಲ್ಲ ನೋಡಲು ಪೂರ್ಣ, ನೋಡಲು ಪೂರ್ಣ.
ಇವಳು
ಸುರ ನಿಶ್ಚಯದೋಳು ಇಲ್ಲ ಇವಳ ವರ್ಣ, ಸುರ ನಿಶ್ಚಯದೋಳಿಲ್ಲ ಇವಳ ವರ್ಣ, ಇವಳ ವರ್ಣ. ವಚನ ಕೇಳಲು ಕೋಕಿಲ ಗಾನ, ವಚನ ಕೇಳಲು ಕೋಕಿಲ ಗಾನ, ಕೋಕಿಲ ಗಾನ, ಕೋಕಿಲ ಗಾನ. ವಚನ ಕೇಳಲು ಕೋಕಿಲ ಗಾನ, ಕೋಕಿಲ ಗಾನ. ಇವಳು ಚಿತಾದಿ ಪಡೆದ ಯಾವನೋ ಮುನ್ನ, ಇವಳು ಚಿತಾದಿ ಪಡೆದವ ಯಾವನೋ ಮುನ್ನ. ಅರರೆ ಯಾರಿವಳು ಮೋಹಿನಿ ರಂಭೆ, ಸುರನಾರಿಯರನು ಧಿಕ್ಕರಿಪ ಬೊಂಬೆ. ವಚನ ಕೇಳಲು ಕೋಕಿಲ ಗಾನ, ಇವಳು ಚಿತಾದಿ ಪಡೆದವ ಯಾವನು ಮುನ್ನ. ಆ, ಆ, ತರುಣಿ ಯಾರಿವಳು ಮೋಹಿನಿ ರಂಭೆ, ಓಹೋ ಸುರನಾರಿಯರನು ಧಿಕ್ಕರಿ ಬೊಂಬೆ.
ಅನುಮಾನವೇ ಇಲ್ಲ.